ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಈಗ ಒಂದು ವಿಷಯ, ನಾನು ಮಾರುತಿ ಎಸ್ ಕುಂಬಾರ್ ಅಂತ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ, ನಿಮ್ಮ ಮುಂದೆ ಒಂದು ವಿಷಯನ ಹೊತ್ತು ತಂದಿದ್ದೇನೆ. ಆ ವಿಷಯ ಏನಂತೇಳಿ ನಿಮ್ಮ ಮುಂದೆ ನಾನು ವಿವರಿಸಲಿಕ್ಕೆ ಈಗ ಬಂದಿದ್ದೇನೆ. ಏನಪ್ಪಾ ಅಂತಂದ್ರೆ ಆ ವಿಷಯ ನಮ್ಮ ಸಂಗಡಿಗರಾದಂಥ ರೈತ ಸಂಘದಲ್ಲಿ ಮತ್ತು ಹಾಗೂ ನನ್ನ ಆತ್ಮೀಯ ಗೆಳೆಯನಾದಂಥ ಶಿವಾನಂದ ದೊಡವಾಡವರ ಹೊಲದಲ್ಲಿ ಈಗ ಒಂದು ವಿಡಿಯೋ ಮಾಡಕತ್ತೀವಿ ನಾವು. ಹಿಂದಕ್ಲೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀವಿ. Urvi Life ಮ್ಯಾನೇಜ್ಮೆಂಟ್ ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳು ವಿಡಿಯೋಗಳಿಗಿಂತನೂ ಈ ವಿಡಿಯೋ ಭಾಳ ಮುಖ್ಯ ಐತಿ, ಅತಿ ಮುಖ್ಯ ಐತಿ ನಮ್ಮ ರೈತರಿಗೆ. ಏನಪ್ಪಾ ಇದ್ರೊಳಗೆ ಅಂಥದ್ದು ಏನೈತೆ ಅಂತಂದ್ರೆ ಇಲ್ಲಿ ನಾನು ವಿಚಾರ ಮಾಡ್ತೇನೆ. ಈಗ ಇಲ್ಲಿ ಏನೈತೆ ಅಂದ್ರೆ ನೇಚರ್ ಮ್ಯಾಜಿಕ್ ಮತ್ತು ಪೋಷಕನ್ನ ಒಂದು ಎಕರೆಗೆ ಹದಿನೈದು ನೂರು ರೂಪಾಯಿ ಡ್ರೆಂಚ್ ಒಮ್ಮೆನ ಬಳಸಿಕೇಸಿ ಅತ್ಯದ್ಭುತವಾದಂಥ ರಿಸಲ್ಟನ್ನು ತೆಗೆದುಕೊಂಡಂಥ ನಮ್ಮ ಆತ್ಮೀಯ ಗೆಳೆಯರಾದಂಥವ್ರನ್ನ ಮಾತಾಡ್ತೀನಿ, ಶಿವಾನಂದ ದೊಡವಾಡವ್ರನ್ನ. ನಮಸ್ಕಾರ ರೀ ಶಿವಾನಂದ ಅವರ.
ನಮಸ್ಕಾರ
ತಮ್ಮ ಹೆಸರೇನ್ರಿ?
ಸರ್, ನನ್ನ ಹೆಸರು ಲಕ್ಷ್ಮಣ್ ದೊಡ್ಡವಾಡ ಅಂತೇಳಿ.
ಊರು ಯಾವ ನಿಮ್ದು ರೀ?
ನಮ್ಮ ಕಟ್ಕೋಳ ಗ್ರಾಮ ರೀ, ರಾಮದುರ್ಗ ತಾಲೂಕ, ಬೆಳಗಾವಿ ಜಿಲ್ಲೆ ಸರ.
ತಾಲೂಕು ರೀ? ಆಯ್ತ್ರಿ. ಈಗ ನೀವು ಕಬ್ಬನ್ನ ಹಚ್ಚಿದಿರಿ. ಈಗ ಏನಪ್ಪಾ ನಮ್ಮ ಕರ್ನಾಟಕದ ನಮ್ಮ ರೈತರಿಗೆ ಒಂದು ಸಿಹಿ ಸುದ್ದಿನ ನಾವು ಮುಟ್ಟಿಸ್ಲಿಕ್ಕೆ ನಾವು ಪಟ್ಟಂತ ಪ್ರಾಡಕ್ಟ್ ಏನೇನು ಯೂಸ್ ಮಾಡಿದ್ರಿ ನೀವು?
ಈಗ ನೀವು ಸರ ಎರಡು ಟೈಮ್ ಕೊಟ್ಟಿದ್ರಿ ನೀವು, ಒಂದು ನೇಸರ್ ಮ್ಯಾಜಿಕ್ಕು ಮತ್ತು ಇನ್ನೊಂದು ಪೋಷಕ್ ಅವನು ಕೊಟ್ಟಿದ್ರಿ.
ನೇಸರ್ ಮ್ಯಾಜಿಕ್ ಮತ್ತು ಪೋಷಕ್.
ಅದನ್ನು ಉಪಯೋಗ ಮಾಡಿದ್ದೀವಿ. ಸುಮಾರು ಕ್ಷೇತ್ರ ನಮ್ದು ಇನ್ನೂ ಇದ್ದರೂ ಕೂಡ ನಾವು ಎಲ್ಲದಕ್ಕೂ ಕೂಡ ಉಪಯೋಗ ಮಾಡಿಲ್ಲ. ಸೀಮಿತ ಒಂದಷ್ಟು ಕ್ಷೇತ್ರಕ್ಕಷ್ಟೇ ಇದನ್ನು ಉಪಯೋಗ ಮಾಡಿ ನೋಡ್ಬೇಕಂತೇಳಿ ಮಾಡಿದ್ದೀವಿ. ಇದನ್ನು ಉಪಯೋಗ ಮಾಡಿದಂಥ ಬೆಳೆನ ಬೇರೆ ಐತಿ, ಅದನ್ನು ಉಪಯೋಗ ಮಾಡ್ಲಂಥ ಬೆಳೆನ ಬೇರೆ ಐತಿ. ಒಳ್ಳೆಯ ರಿಸಲ್ಟ್ ಐತಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಓಕೆ, ಈಗ ಏನೈತಿಲ್ರಿ, ನಾವು ಸಾಕಷ್ಟು ಜ ರೈತರಿಗೆ ಕೊಟ್ಟೇವೆ. ಇನ್ನೂ ಸಾಕಷ್ಟು ಭಾಳಷ್ಟು ರೈತರಿಗೆ ಕೆಮಿಕಲ್ ಕಡಿಮೆ. ನಮ್ಮದು ಉದ್ದೇಶ ಏನಪ್ಪಾ ಅಂದ್ರೆ Urvi Life ಮ್ಯಾನೇಜ್ಮೆಂಟ್ ವತಿಯಿಂದ ಕೆಮಿಕಲ್ ಅನ್ನ ರೈತರಿಗೆ ಕಡಿಮೆ ಬಳಸಲಿಕ್ಕೆ ಈ ಒಂದನ ಲಿಕ್ವಿಡ್ ಮತ್ತು ಏನೈತಲ್ಲ ನೇಚರ್ ಮ್ಯಾಜಿಕ್ ಮತ್ತು ಪೋಷಕ ಅನುಕೂಲ ಮಾಡ್ತಂತೇಳಿ ನಾವು ಒಂದು ಉದ್ದೇಶ ಇಟ್ಕೊಂಡು ಎಲ್ಲಾ ಕಡೆ ಮಾಡಾಕತ್ತೀವಿ. ಆದ್ರ ಈ ನೇಚರ್ ಮ್ಯಾಜಿಕ್ ಮತ್ತು ಉರ್ವಿ ಪೋಷಕ ನಿಮಗೆ ಹೆಂಗ ಕೆಲಸ ಮಾಡೈತ್ರಿ?
ಒಳ್ಳೆ ರೀತಿ ಒಳಗೆ ಕೆಲಸ ಮಾಡೈತ್ರಿ.
ಹ್ಞೂ ರೀ.
ಸುಮಾರು ನಾವು ರಾಸಾಯನಿಕ ಬೆಳೆಸಿ ನಲವತ್ತೈದರಿಂದ ಐವತ್ತು ಟನ್ ಹೈಯೆಸ್ಟ್ ಬೆಳೆ ತೆಗೆಯುವಂಥ ಒಂದು ಎವರೇಜ್ದೊಳಗೆ ಈ ಕಬ್ಬು ಸುಮಾರು ಇದು ಈ ತಳಿ ಹೆಸರು ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತಾರು ಎಸ್ ಎನ್ ಕೆ ಕಂಪ್ನಿಯವರು ಬಿಡುಗಡೆ ಮಾಡಿದಂಥ ಒಂದು ಕಬ್ಬಿನ ತಳಿ.
ತಳಿ
ಕನಿಷ್ಠ ಈಗ ಏಳು ತಿಂಗಳ ಇಪ್ಪತ್ತು ದಿವಸದ ಕಬ್ಬು ಐತ್ರಿ.
ಒಂದ್ ಮಿನಿಟ್ ರೀ. ಇದು ಕಬ್ಬು ಎಷ್ಟು ತಿಂಗಳದೈತ್ರಿ?
ಈಗ ಏಳು ತಿಂಗಳ ಇಪ್ಪತ್ತು ದಿವಸದ ಇದೆ ರೀ.
ಏಳು ತಿಂಗಳ ಇಪ್ಪತ್ತು ದಿವ್ಸಕ್ಕೆ ಎಷ್ಟು ಗಣಿ ಕಬ್ಬು ಐತಿ ನೋಡ್ರಿ ಇದಟ್ಟ.
ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇಪ್ಪತ್ತು ಗಣಿಕೆಯನ್ನ ಕಬ್ಬನ್ನ ಬೆಳೆದಿದ್ದೀರಿ ನೀವು.
ಇಪ್ಪತ್ತು ಗಂಟೆ. ಹಾಂ
ಬಹಳ ನಮಗೂ ತುಂಬಾ ಖುಷಿ ಆಗ್ತಾ ಇದೆ.
ಹಾಂ
ಆದ್ರ ಈ ಕಬ್ಬಿನ ತಳಿ ಬದಲಾಗ ಇದನ್ನ ನಾವು ರೈತರಿಗೆ ಈ ನಮ್ಮದ ನೇಸರ್ ಮ್ಯಾಜಿಕ್ ಮತ್ತು ಉರ್ವಿ ಪ್ರಾಡಕ್ಟ್ ಅನ್ನ ಅಲ್ಲದೆ, ನೇಸರ್ ಮ್ಯಾಜಿಕ್ ಮತ್ತು ಪೋಷಕನ್ನ ಅಲ್ಲದೆ ನಾವು ರೈತರಿಗೆ ಏನು ಪರಿಚಯಿಸಲಿಕ್ಕೆ ಹೊಂಟಿದ್ದೀವಿ ಅಂತಂದ್ರ ಒಂದು ಹೊಸ ತಳಿ ಕಬ್ಬನ್ನ ಪ್ರ ಪರಿಚಯಿಸಲಿಕ್ಕೆ ಹೊಂಟಿದ್ದೀವಿ. ಈ ಕಬ್ಬಿನ ತಳಿ ಬದಲಾಗ ನೀವು ಇದರ ಒಂದು ಅನಿಸಿಕೆ ನಿಮಗೆ ಹೆಂಗ ಅನ್ಸಾಕತ್ತೈತಿ? ಇನ್ನಿತರ ತಳಿನೂ ನೀವು ಸಾಕಷ್ಟು ಒಂದು ನೂರು ಎಕರೆ ಕ್ಷೇತ್ರ ಐತಿ ನಿಮ್ದು ಕಬ್ಬಿಂದ.
ಹೌದು
ಒಂದು ನೂರು ಎಕರೆ ಕ್ಷೇತ್ರದೊಳಗ ಈ ಕಬ್ಬನ್ನ ನೀವು ಎಷ್ಟು ಎಕರೆ ಬೆಳೆಸಿದ್ರಿ? ಹಿಂದೆ ಸಾಕಷ್ಟು ತಳಿಗಳನ್ನ ಬೆಳೆದಿರಿ. ಈ ಆ ಹಿಂದೆ ಬೆಳೆದಂತ ತಳಿಗೆ ಈ ತಳಿಗೆ ನಿಮಗೆ ಏನು ಅನ್ಸಾಕತ್ತೈತಿ? ಅದನ್ನ ಸ್ವಲ್ಪ ನಮ್ಮ ರೈತರಿಗೆ, ಎಲ್ಲಾ ರೈತರಿಗೆ ಮುಟ್ಟಿಸಿ.
ಸರ, ಒಂದು ಎಲ್ಲ ರೈತ ಬಾಂಧವರಲ್ಲಿ ನಾ ಕೇಳಿಕೊಳ್ಳೋದೇನಂದ್ರೆ, ಇದು ಒಳ್ಳೆಯ ತಳಿ ಕಬ್ಬಿನ ಬೀಜ ಐತಿ. ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತ ಆರು ಅಂತೇಳಿ. ಇದನ್ನು ಇದು ರಿಕ್ವೈರಿ ಐತಿಲ್ಲೋ ಅಂತೇಳಿ ಕಬ್ಬು ತಜ್ಞರ ಹತ್ತಿರ, ನಿಜಲಿಂಗಪ್ಪ ಶುಗರ್ ಇನ್ಸ್ಟಿಟ್ಯೂಟ್ ನಮಗೆ ಹತ್ತಿರ ಆಗೋದ್ರಿಂದ ಅಲ್ಲೆಲ್ಲ ಹೋಗಿ ಟೆಸ್ಟ್ ಮಾಡಿಸಿದ್ದೀವಿ. ಇದು ಸ್ಟೇಟ್ ವೆರೈಟಿ ಅಂತೇಳಿನೂ ಕೂಡ ಡಿಕ್ಲೇರ್ ಆಗೈತಿ. ಇದ್ರೊಳಗೆ ರಿಕ್ವೈರಿನೂ ಕೂಡ ಇದೆ. ಕಾರ್ಖಾನೆ ಅವರು ಕೂಡ ಅವ್ರು ಇಲ್ರಿ ಲವಣಿ ತುಂಬ್ಕೊಲಿಲ್ಲ ಅಂದ್ರೆ ಹೆಂಗ್ರಿ ಅಂತ ಕೇಳಿದ್ರೆ, ಇಲ್ರಿ ನೀವು ಅಲ್ಲಿ ಹೋದ್ರಿ ಅಂದ್ರೆ ಹಚ್ಚಿ ಕೊಡ್ರಿ ನಾವು ಹೇಳ್ತೀವಿ ಅಂತ ಹೇಳಿದಾರ. ಇದು ಕನಿಷ್ಠ ನಮ್ದು ಎಪ್ಪತ್ತೈದರಿಂದ ಎಂಬತ್ತು ಟನ್ ಈ ಸದ್ಯಕ್ಕನೂ ಕೂಡ ಹೊಂಡ್ತತಿ ಅಂತ ಒಂದು ನಮ್ಮ ನಿರೀಕ್ಷೆ ಐತ್ರಿ
ಓಕೆ, ಈಗ ನಮ್ಮ ಕರ್ನಾಟಕದ ರೈತರನ್ನ ಕಬ್ಬನ್ನ ಬೆಳೆಯುವಂತ ರೈತರನ್ನ ಏನು ಒಂದು ಪ್ರಾಬ್ಲಮ್ ಚಲೋ ಆಗೈತಿ ನಮ್ಮ ರೈತರಿಗೆ. ಏನಪ್ಪಾ ಪ್ರಾಬ್ಲಮ್ ಅಂದ್ರೆ ಬಿಳಿಚಿ ಕಸ. ಆ ಬಿಳಿಚಿ ಕಸ ಒಂದು ದೊಡ್ಡ ನಮ್ಮ ರೈತರಿಗೆ ಒಂದು ಕಬ್ಬನ್ನ ಬೆಳೆಯಲಿಕ್ಕೆ ದೊಡ್ಡದೊಂದು ತಲೆನೂ ಆಗೈತಿ. ಆ ತಳಿ ಆ ಬಿಳಿಚಿ ಕಸ ಏನು ಉರಿಮಲ್ಲಿಗೆನ ಅಂತ ಐತ್ಲ, ಆ ಆ ಉರಿಮಲ್ಲಿಗೆ ಕಸಕ್ಕೆ ಇದು ಹೆಂಗೈತ್ರಿ ಕಬ್ಬ?
ಸರ. ಈಗ ನಾವು ಇದನ್ನ ಒಂದೇ ಹೆಂಗೆ ಗುರ್ತ ಮಾಡ್ಕೋಬೇಕಂದ್ರೆ, ಈ ಈ ಪ್ಲಾಟಿನ ಬಾಜುನ ಒಂದಷ್ಟು ಟೂ ಸಿಕ್ಸ್ ಫೈವ್ ಹಾಕಿದೀವಿ, ಒಂದಷ್ಟು ನೈನ್ ಒನ್ ಜೀರೋ ಹಾಕಿದೀವಿ, ಒಂದಷ್ಟು ಎಂಟು ಸಾವಿರದ ಐದು ಹಾಕಿದೀವಿ. ಆ ಉಳಿದ ಕಬ್ನ್ಯಾಗ ಐತಿ ನಮ್ದು ಯಾವ ಟೂ ಸಿಕ್ಸ್ ಫೈವ್ ಐತಲ್ಲ, ಅದ್ರೊಳಗೂ ಕೂಡ ಬಿಳ್ಚಿ ಕಸ ಕಂಡತಿ, ಮತ್ತು ಎಂಟು ಸಾವಿರದ ಐದರೊಳಗೂ ಬಿಳ್ಚಿ ಕಸ ಕಂಡತಿ. ಆದ್ರೆ ಇದ್ರೊಳಗೆ ಬಿಳ್ಚಿ ಕಸ ಇಲ್ಲ. ಮತ್ತು ಹೆಚ್ಚು ಉಷ್ಣತೆ, ಈ ವರ್ಷಿನ ತಾಪಮಾನ ನಮ್ಮ ಗ್ರಾಮದೊಳಗೆ ನಲವತ್ತೊಂದು ಪರ್ಸೆಂಟ್ ಆಗಿದೆ. ಅಂಥ ಸಮಯದೊಳಗೂ ಕೂಡ ಈ ಥರ ಒಂದು ಫಸಲು ಬರಾಕತ್ತತಿ ಅಂತಂದ್ರೆ ಇದಕ್ಕೆ ಉರ್ವಿ ಕಂಪ್ನಿ ಅಂತ ಗೊಬ್ಬರ ಮತ್ತು ಈ ಕಬ್ಬಿನ ತಳಿನ ಕೂಡ ಇದಕ್ಕೆ ನಮಗೆ ಅನುಕೂಲ ಆಗೈತೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ನಮಸ್ಕಾರ. ಹೊಳ್ಳೆ ಹೊರಗೆ ಬರುತ್ತಾರೆ ಮೊದಲು ಬಂದ್ಮೇಲೆ ಬರ್ತಾರೆ.